ಇನಿ ಕೆಮ್ತೂರು ತುಳು ನಾಟಕ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದ ಸುರುನಿ ನಮ ಪ್ರಾರ್ಥನೆ ಮಲ್ಪೊಡು ಶಶಿಪ್ರಭಾ ಮೆರೆನೆ ಲೆತ್ತೊಂದುಲ್ಲ.
ವರ ಇಂಚಿ ಬಲ್ಲ ಕೈ ಮುಗಿದ ನಟ್ಟುನುವ ತಾದಿ ತೋಚಾಲ. ಓ ವರ ಇಂಚಿ ಬಲ್ಲ ಕೈ ಮುಗಿದ ನಟ್ಟುನುವ ತಾದಿ.
ರುಕ್ಮಿಣಿ ಪಾತ್ರಧಾರಿ ಒಂದು ಸಾವಿರ ರೂಪಾಯಿ. ಕೆಮ್ತೂರು ತುಳುನಾಟಕ ಪ್ರಶಸ್ತಿ ಭಗತ್ ಸಿಂಗ್ ಪಾತ್ರಧಾರಿ ದೃಢಪತ್ರ ಬೊಕ್ಕ ಕೆಮ್ತೂರು ತುಳುನಾಟಕ ಪ್ರಶಸ್ತಿ ಶೆಟ್ರೆ ಪ್ರಶಸ್ತಿ. ರಂಗಭೂಮಿ ರಿಜಿಸ್ಟರ್ಡ್ ಉಡುಪಿ ಒಂಜಿ ಈ ಇನಾಮು ಒಂದು ಸಾವಿರ ರೂಪಾಯಿ ನಗದು ಕೆಮ್ತೂರು ತುಳು ಬೊಕ್ಕ ದೃಢಪತ್ರ. ಈ ಒಂದು ಸಾವಿರ ರೂಪಾಯಿ ನಗದು ಶ್ರೀ ಎಸ್.
ಇತ್ತೆ ಬಿನ್ನಿರ್ನ ಪಾತೆರ ಸುರುಕು ದಯದೀದ್ ಇಡೆ ಬರ್ತದೆ. ಬೇತೆ ಬೇತೆ ಕಾರ್ಯಕ್ರಮದ ಮಧ್ಯೆ ಇಂಚಿ ಬರ್ತದೆ. ನೆಟದ ಕಾರ್ಯಕ್ರಮದ ಪೊರ್ಲು ಪಾತೆರೊಂದುಲ್ಲೆ.
ರಂಗಭೂಮಿ, ತುಳು ಸಂಸ್ಕಾರ, ತುಳು ಸಂಸ್ಕೃತಿಯ ಬಗ್ಗೆ ಅಪಾರವಾಯಿನಂಚಿನ ಮೋಕೆತಿನ ತುಳು ಅಪ್ಪೆನ ಜೋಕ್ಲೆ ನ ಬಂಧುಲೆ ಉಡುಪಿದ ಮಾತ ಕಲಾ ಪೋಷಕರೇ, ಬಹುಶಃ ಒಂದು ಪಾತೆರುಣ ಸಮಯತ್ತೆ ದಿನ ಕೊಂಚ ಮುಜಿನಾಲ್ ಸಭೆಗೆ ಪೋಪೆ ಬಾರಿ ಮೌನ, ಬಾರಿ ಒಂಜಿ ಮೌನೋಡು ಈ ಕಾರ್ಯಕ್ರಮ ಇತ್ತು ಜನ ತೂವೊಂದುಲ್ಲರು ಕೇನೊಂದುಲ್ಲರು. ಇನಿ ಒಂಜಿ ಎಡ್ಡೆಡ್ಡೆ ಅಭಿಮಾನ ಅತಂದ ಐತೊಂಜಿ ಮೋಕೆ ಅತನ ಐತೊಂಜಿ ಮಿತ್ಪುನಂಚಿನ ಪ್ರೀತಿ ದಾದ ಅಂದು ಬಹುಶಃ ನಿಕಲ್ನ ಈ ಒಂಜಿ ಬಾರಿ ಒಂಜಿ ಮೌನೋಡು ಕುಲ್ದು ತೂನಾಗ ಎಂಕ್ ತೋಜಿದು ಬರ್ತೇನೆ. ಬಹುಶಃ.